ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಾಗ್ತದೆ ಕೊನೆಗೂ ದೃಷ್ಟಿಯ ನಿಜ ಬಣ್ಣದ ಸತ್ಯ ದತ್ತನ ಮುಂದೆ ತೆರೆದುಕೊಂಡಿದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಬಾಯಿ ದೃಷ್ಟಿಯನ್ನು ತುಂಬಾ ಹಚ್ಕೊಂಡಿದ್ದಾನೆ, ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಆದರೆ ಈ ಒಂದು ವಿಷಯನ ಶರುಗೆ ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಹಾಗಾಗಿ ದೃಷ್ಟಿ ದತ್ತನನ್ನು ಹೇಗಾದರೂ ದೂರ ಮಾಡಬೇಕು ಅಂತ ಯೋಚನೆ ಮಾಡಿ ಸೀಮಾ ಮುಖಾಂತರ ಬ್ರಹ್ಮಾಸ್ತ್ರ ಏನು ಅನ್ನೋದನ್ನು ತಿಳ್ಕೊತಾರೆ. ಇಲ್ಲಿ ದೃಷ್ಟಿ ನಿಜ ಬಣ್ಣದ ಸತ್ಯ ಶರು ಮುಂದೆ ಬಟಾಬೈಲಾಗತ್ತೆ. ಹೇಗಾದರೂ ಮಾಡಿ ಇಲ್ಲಿ ದೃಷ್ಟಿ ಬೆಳಗಿದಾಳೆ ಅನ್ನುವ ಸತ್ಯವನ್ನು ಶರು ದತ್ತನ ಮುಂದೆ ತೆರೆದಿಡಬೇಕು ಅಂತ ಶರು ಪ್ಲಾನ್ ಮಾಡ್ಕೋತಾರೆ. ಅದಕ್ಕೆ ಕರೀಂ ಸಹಾಯವನ್ನು ಕೂಡ ತಗೋತಾರೆ. ಈ ಕಡೆ ಕರೀಂ ದತ್ತ ಮತ್ತು ಸೈಲೆಂಟ್ ಇಬ್ಬರನ್ನ ಕೂಡ ಒಂದು ಜಾಗ ಕರ್ಕೊಂಡು ಬರ್ತಾರೆ. ಎಲ್ಲಿ ಎಲ್ಲಿ ಕರ್ಕೊಂಡು ಬಂದಿದ್ಯಾ, ಏನಿದೆ ಇಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ದತ್ತಬಾಯ್. ಈ ಕಡೆ ಕರೀಂ, ಈ ಜಾಗನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ದತ್ತಬಾಯ್, ಯಾಕಂದರೆ ನಿಮ್ಮ ಬದುಕಿನ ಒಂದು ಮಹಾನ್ ಘಟನೆನೇ ನಡೆದು ಹೋಗುತ್ತೆ ಈ ಒಂದು ಜಾಗದಲ್ಲಿ ಅಂತ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಕರೀಂ ತಮ್ಮನ್ನು ಟ್ರ್ಯಾಪ್ ಮಾಡಿದ್ದಾನೆ. ಆ ಕಡೆ ದೃಷ್ಟಿನ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಆ ಕಡೆ ಶರು ದೃಷ್ಟಿಯನ್ನು ಕಿಡ್ನಾಪ್ ಮಾಡಿದ್ದಾರೆ. ಆ ಕಡೆ ದೃಷ್ಟಿ ನಿಜವಾಗ್ಲೂ ಕೂಡ ಕಂಗಾಲಾಗಿದ್ದಾಳೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೊನೆಗೂ ಇಲ್ಲಿ ಕರೀಮ್ಗ ಹೊಡೆದು ಬಡ್ದು ಮಾಡಿ ಇಲ್ಲಿ ದತ್ತ ದೃಷ್ಟಿ ಎಲ್ಲಿದ್ದಾಳೆ ಅನ್ನೋ ಸತ್ಯವನ್ನು ತಿಳ್ಕೊತಾರೆ. ಎಲ್ಲಿದ್ದಾಳೆ ಅನ್ನೋ ಸತ್ಯವನ್ನು ತಿಳ್ಕೊಂಡಿದ್ದೆ ದೃಷ್ಟಿ ಹತ್ರ ಹೋಗಿದ್ದೆ, ದೃಷ್ಟಿಯನ್ನು ಕಾಪಾಡ್ತಾರೆ. ದೃಷ್ಟಿಗೆ ಪ್ರಜ್ಞೆ ತಪ್ಪು ಹೋಗ್ತಿರ್ತಾರೆ. ಅಂಥ ಸಮಯದಲ್ಲೂ ಕೂಡ ದೃಷ್ಟಿ ಹೇಳೋದು, ನಾನು ನಿಮ್ಮ ಜೊತೆ ದೊರೆ ಏನೋ ಒಂದು ವಿಷಯ ಹೇಳಬೇಕು ಅಂತ. ಆಕೆ ನಿರ್ಧಾರ ಮಾಡ್ಕೊಂಡಿದ್ದಾಳೆ ತನ್ನ ಬಿಳಿ ಬಣ್ಣದ ಸತ್ಯವನ್ನು ಹೇಳಬೇಕು ಅಂತ. ಆದರೆ ವಿಧಿಯ ಆಟನೇ ಬೇರೆ ಇದೆ. ಇಲ್ಲಿ ದೃಷ್ಟಿ ದತ್ತನ ಮುಂದೆ ಸತ್ಯವನ್ನು ಹೇಳೋಕ್ಕೂ ಮೊದಲೇ ಆ ವಿಧಿನೇ ತನ್ನ ಆಟವನ್ನು ಶುರು ಮಾಡಿಕೊಂಡಿದೆ. ಆ ಒಂದು ಮಳೆರಾಯ ಬರ್ತಿದ್ದಾಗೆ ದೃಷ್ಟಿಯ ನಿಜ ಬಣ್ಣದ ಸತ್ಯ ದತ್ತನ ಮುಂದೆ ತೆರೆದುಕೊಳ್ತದೆ. ಈ ಕಡೆ ದತ್ತ ತನ್ನ ಹೆಂಡತಿಯ ನಿಜ ಸ್ವರೂಪವನ್ನು ನೋಡಿ, ನಿಜ ರೂಪವನ್ನು ನೋಡಿ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ. ಬಿಳಿ ಹುಡುಗಿರ್ ಕಂಡ್ರೇನೆ ಆಗದೆ ಇರೋ ದತ್ತು ಇವತ್ತು ತುಂಬ ಬೆಳ್ಳಗಿರೋ ಸ್ಫುರದ್ರೂಪಿಯನ್ನು ಮದುವೆ ಆಗಿದ್ದಾರೆ. ಆದರೆ ಆ ವಿಷಯ ಮುಚ್ಚಿಟ್ಟದಂತಹ ದೃಷ್ಟಿಯ ಮೇಲೆ ನಿಜವಾಗ್ಲೂ ದತ್ತಾಬಾಯಿ ಕೆಂಡಾಮಂಡಲ ಆಗಿದ್ದಾರೆ. ಹಾಗಿದ್ರೆ ಬಿಳಿ ದೃಷ್ಟಿಯನ್ನು ಒಪ್ಕೋತಾರ ದತ್ತ? ಈ ಕಡೆ ದೃಷ್ಟಿ ಮತ್ತು ದತ್ತನ ಬದುಕಲ್ಲಿ ಆಗೋದೇನು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.